ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿನ ಖಜಾನೆಯಿಂದ ಒಂದು ಕೋಟಿ ರೂಪಾಯಿ ಕಳವು ಮಾಡಿದ ಘಟನೆ ನಡೆದು ಒಂದು ವಾರ ಕಳೆದರೂ ಕೂಡ ಆರೋಪಿಗಳನ್ನ ಹಿಡಿಯುವಲ್ಲಿ ಯಾವುದೇ ರೀತಿಯ ಕ್ರಮ ಜರುಗಿಸದೇ ಇರುವುದು ಖಂಡನೀಯವಾಗಿದೆ. ರಾಜ್ಯ ಸರ್ಕಾರವು ಶಿಕ್ಷಣದ ಮೇಲೆ ನಿರ್ಲಕ್ಷ್ಯ ಧೋರಣೆ ತೋರುತ್ತಿದೆ ಎಂದು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಉಳಿಸಿ ಸಮಿತಿಯ ಎಂಬಿ ಸಜ್ಜನ್ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಅಧಿಕೃತ ಹೇಳಿಕೆ ಪ್ರಕಾರ ಅಲ್ಲಿನ ಸಿಬ್ಬಂದಿ ಒಂದು ಕೋಟಿ ರೂಪಾಯಿ ದೊಡ್ಡ ಮೊತ್ತದ ಹಣವನ್ನ ಲೂಟಿ ಮಾಡಿದ್ದು, ಇವರನ್ನು ಹಿಡಿಯಲು ಹಾಗೂ ಇವರ ಜೊತೆ ಇರುವವರನ್ನು ಇವರ ಮೇಲೆ ಯಾವುದೇ ರೀತಿಯ ಕಾನೂನು ಕ್ರಮ ಜರುಗಿಸದೇ ಇರುವುದು ಖಂಡನೀಯವಾಗಿದೆ. ಇದರ ವಿಚಾರವಾಗಿ ಸಿಎಂ ಅವರು ಯಾವುದೇ ಮಾತನಾಡುತ್ತಿಲ್ಲ. ವಿಶ್ವವಿದ್ಯಾಲಯದ ವಿಚಾರವಾಗಿ ರಾಜ್ಯ ಸರ್ಕಾರ ತೀರಾ ಮಲತಾಯಿ ಧೋರಣೆ ತೋರುತ್ತಿದೆ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ಸರ್, ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಈಗಾಗಲೇ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಅಧಿಕಾರಿಗಳೇ ಹೇಳಿದ್ದಾರೆ, ಒಂದು ಕೋಟಿ ರೂಪಾಯಿ ಸಮೀಪ ಮತ್ತು ಅದಕ್ಕಿಂತ ಹೆಚ್ಚಿಗೆ ಅವ್ಯವಹಾರ ಆಗಿದೆ ಅಂತ ಹೇಳಿ ಹೇಳಿ ಯಾರು ಮಾಡಿದ್ದಾರೆ ಆ ವ್ಯಕ್ತಿ ಅವನನ್ನು ಬಿಟ್ಟುಬಿಟ್ಟಿದ್ದಾರೆ, ಹೋಗ್ನಿ ಅಂತೇಳಿ.
ಮೇಲ್ಪಟ್ಟು.
ಇದು ಎಲ್ಲಿ ಆಗಲಾರ್ದಂಥ ಒಂದು ಈ ಥರದ ಒಂದು ವ್ಯವಹಾರ ಇದೆ ಯೂನಿವರ್ಸಿಟಿನಲ್ಲಿ. ಕೂಡಲೇ ಆ ಘಟನೆ ಗೊತ್ತು ಗೊತ್ತಾದ ಕೂಡಲೇ ಅವನ ಮೇಲೆ ಎಫ್ ಐ ಆರ್ ಮಾಡಿ ಒಳಗೆ ಹಾಕಬೇಕಾಗಿತ್ತು, ಆಗಿಲ್ಲ. ಒಂದು ವಾರ ಆದರೂ ಏನಾಗಿಲ್ಲ. ಮತ್ತು ಯಾವುದೇ ಭ್ರಷ್ಟಾಚಾರ ಆಗಬೇಕಾದ್ರೆ ಒಬ್ಬ ವ್ಯಕ್ತಿಯಿಂದ ಆಗೋದಿಲ್ಲ. ಅವನು ಮೋಡಸ್ ಆಪರೆಂಡಿ ಏನಂತಂದರೆ, ಅವನು ಗುತ್ತಿಗೆ ಆಧಾರ ನೌಕರು ಎಲ್ಲ ಇಡೀ ಯೂನಿವರ್ಸಿಟಿ ಪಗಾರ ಮಾಡೋದು ಅವನಿಗೆ ಕೊಟ್ಟಿದ್ದಾರೆ, ಕೋಟಿಗಟ್ಟಲೆ ಪಗಾರ. ಉಳಿದರೆಲ್ಲ ಆರಾಮ್ ಪಗಾರ ತೊಗೊಂಡು ಮಲ್ಕೊಂಡು ಎದ್ದು ನಿದ್ದೆ ಮಾಡಿ ಹೋಗ್ತಾ ಇದ್ದಾರೆ. ಹಲವಾರು ಜನ ಇದ್ದಾರೆ, ಅಲ್ಲಿ ಆಫೀಸರ್ಸ್ ಇದ್ದಾರೆ, ನೌಕರದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರು ಏನು ಮಾಡಿದ್ದಾರೆ ಮೋಡಸ್ ಆಪರೆಂಡಿ ಅಂದರೆ, ಅಥವಾ ಪಗಾರ ಮಾಡುವಾಗ ಪ್ರತಿ ಸೆಕ್ಷನ್ನಿಂದ ಒಂದೊಂದು ಲಿಸ್ಟ್ಗಳು ಹೋಗ್ತವೆ, ಇವ್ರಿಗೆ ಇಷ್ಟು ಪಗಾರ ಇಷ್ಟು ಪಗಾರ ಅಂತೇಳಿ. ಅದನ್ನು ಒಂದು ಟೋಟಲ್ ಮಾಡಿ ಅವನು ಡ್ರಾಫ್ಟ್ ಅಂತೇಳಿ ಒಂದು ಅಪ್ರೂವಲ್ ತೊಗೋತಾನೆ ಫೈನಾನ್ಸ್ ಆಫೀ ಆಫೀಸರಿಂದ ತೊಗೊಂಡು ಮತ್ತು ಫೈನಲ್ ಮಾಡಿ ಅದನ್ನು ಫೈನಲ್ ಅಂತೇಳಿ ಒಂದು ಸಿಗ್ನೇಚರ್ ತೊಗೊಂಡು ಚೆಕ್ ಚೆಕ್ ಕಳಿಸ್ತಾನೆ ಬ್ಯಾಂಕಿಗೆ. ಇಲ್ಲೇನಾಗಿದೆ, ಡ್ರಾಫ್ಟ್ ಅಂತೇನು ಅನ್ನೋದಿದೆ, ಡ್ರಾಫ್ಟ್ ಮೇಲೆ ಅಪ್ರೂವಲ್ ತೊಗೊಂಡಿಲ್ಲ ಅವನು. ಒಮ್ಮೆ ಫೈನಲ್ಗೆ ಅಪ್ರೂವಲ್ ತೊಗೊಂಡು ಫೈನಲ್ ಆಗಿದ್ದನ್ನು ಅಪ್ರೂವಲ್ ಡ್ರಾಫ್ಟ್ನಲ್ಲಿ ಬರ್ಕೊಂಡಿದ್ದಾನೆ. ಇದು ಮೋಡಸ್ ಆಪರೆಂಡಿ. ಅವನು ಪಗಾರ ಕಳಿಸುವಾಗ ಕೆಲವರು ಹದಿನೈದು ದಿವಸ ಇಪ್ಪತ್ತು ದಿವಸ ಅಬ್ಸೆಂಟ್ ಇರ್ತಾರೆ, ಅಬ್ಸೆಂಟ್ ಅಂತ ಬಂದಿರ್ತದೆ ಅಟೆಂಡೆನ್ಸ್, ಬಟ್ ಫುಲ್ ಪಗಾರ ಅವ್ರಿಗೆ ಮಾಡಿ ಕಳಿಸಿ ಅದರಲ್ಲಿ ಪಾಲ ತೊಗೊಂಡಿದ್ದಾನೆ ಅವ್ರ ಕಡೆಯಿಂದ. ಯಾರಿಗೆ ಹೆಚ್ಚಿಗೆ ರೊಕ್ಕ ಕಳಿಸಿದ್ರೆ ಅವ್ರಿಂದ ಪಾಲ ತೊಗೊಂಡಿದ್ದಾನೆ. ಇದು ಒಂದು. ಇನ್ನೂ ಕೆಲವರು ನೌಕರಿನೇ ಇಲ್ಲ, ಅವ್ರು ನೌಕರಿದಾರು ಬಿಟ್ಟು ಹೋಗ್ಯಾರ. ಅವ್ರದ್ದು ಕೂಡ ಈ ಯಾರು ಈ ಗುತ್ತಿಗೆ ನೌಕರರು ಕೆಲವರು ಬಿಟ್ಟು ಹೋಗಿದ್ದಾರೆ. ಅವರು ಸುಮಾರು ಹದಿನೈದು ಇಪ್ಪತ್ತು ಜನರದ್ದು ಕಂಟಿನ್ಯೂ ಆಗಿ ಪಗಾರ ಆಗ್ತಾಯಿದೆ.
ಅದು ಯಾರ್ಯಾರು ಪಾಲ್ದಾರಿದ್ದಾರೆ, ಹ್ಯಾಂಗೆ ಇಂಥ ಒಂದು ದೊಡ್ಡ ಘಟನೆ ಆಗ್ತದೆ? ಹತ್ತು ವರ್ಷದಿಂದ ಮಾಡ್ತಾ ಇದ್ದಾನೆ ಇವನು, ಯಾರಿಗೆ ಗೊತ್ತಿಲ್ಲಾರ್ದೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಸುದ್ದಿ ಪ್ರಕಾರ ಈ ಯೂನಿವರ್ಸಿಟಿಯಲ್ಲಿ ಬೇರೆ ಬೇರೆ ಖರ್ಚು ಇರ್ತಾವಲ್ಲ, ಅನ್ಅಕೌಂಟೆಡ್ ಖರ್ಚು ಏನದಲ್ಲ, ಕೆಲವರು ಹಪ್ತಾ ವಸೂಲಿಗೆ ಬರ್ತಾರೆ, ಕೆಲವೊಂದು ಇವರು ಮಜಾ ಮಾಡ್ಲಿಕ್ಕೆ ಹೋಗ್ತಾರೆ, ಅದಕ್ಕೆಲ್ಲ ರೊಕ್ಕ ಇವ ಕೊಡ್ತೀನಿ ಅಂತ ಸುದ್ದಿ ಇದೆ. ಅದೇನು ಭಾಳ ಹತ್ತು ವರ್ಷದಿಂದ ಭಾಳಷ್ಟು ಆಫೀಸರ್ಗಳು ಎಲ್ಲ ಇನ್ವಾಲ್ವ್ ಅದಾರೆ ಇದರಲ್ಲಿ. ಇದು ಭಾಳ ದೊಡ್ಡ ಒಂದು ಹಗರಣ ಇದೆ ಯೂನಿವರ್ಸಿಟಿನಲ್ಲಿ ನಡೆದಿರ್ತಕ್ಕಂಥ ಹಗರಣ. ಇದನ್ನು ಇದ್ರ ಬಗ್ಗೆ ಎಷ್ಟು ನಿನ್ನೆ ಪೂರಾ ಯೂನಿವರ್ಸಿಟಿ ತುಂಬ ತಿರುಗಾಡಿದ್ರೆ ಎಷ್ಟು ಆರಾಮಾಗಿದ್ದಾರೆ ಅಂದರೆ ಯಾರಿಗೂ ಏನು ಇದ್ರ ಬಗ್ಗೆ ಕಾಳಜಿ ಇಲ್ಲ ಅಲ್ಲಿ. ಇಂಥ ಒಂದು ಲೂಟಿ ನಡೆದ್ರು ಕೂಡ. ಇಲ್ಲಿ ಮುಖ್ಯವಾಗಿ ನಮ್ಮ ರಾಜ್ಯ ಸರ್ಕಾರ ಏನೋ ಒಂದು ನಿರ್ಲಕ್ಷ್ಯದ ಧೋರಣೆ ಇದೆ ಉನ್ನತ ಶಿಕ್ಷಣದ ಬಗ್ಗೆ. ಇದರ ಭಾಗವಾಗಿ ಇವೆಲ್ಲ ನಡೀತಾ ಇದೆ. ವೈಸ್ ಚಾನ್ಸಲರನ್ನು ಚೀಫ್ ಮಿನಿಸ್ಟರ್ ಅಪಾಯಿಂಟ್ ಮಾಡ್ತಾರೆ, ಸಿಂಡಿಕೇಟ್ ಮೆಂಬರ್ಗಳನ್ನು ಸ್ಟೇಟ್ ಗೌರ್ಮೆಂಟ್ ಅಪಾಯಿಂಟ್ ಮಾಡ್ತದೆ, ಉಸ್ತುವಾರಿ ಸಚಿವರ ರೆಕಮೆಂಡೇಷನ್ನು, ಮತ್ತೊಬ್ಬರು ಮತ್ತೊಬ್ಬರು ಕಾಂಗ್ರೆಸ್ ವರ್ಕರ್ ಇರ್ಬೋದು ಅಥವಾ ಗವರ್ನರ್ಲಿಂದ ಬರೋರು ಬಿ ಜೆ ಪಿ ವರ್ಕರ್ಸ್ ಇರ್ಬೋದು. Syndicate members those who run the university. ಇವತ್ತಿನವರೆಗೂ ಯಾರೂ ಬಾಯಿ ಬಿಚ್ಚಿಲ್ಲ ಇದ್ರ ಬಗ್ಗೆ, ಎಂಟು ದಿವಸ ಆದರೂ ಕೂಡ. ಅಂದರೆ ಇದು ಭಾಳ ಒಂದು ಬಲಾಢ್ಯವಾದಂಥ ಒಂದು ಗುಂಪು ಇದ್ರ ಹಿಂದಿದೆ. ಯೂನಿವರ್ಸಿಟಿ ಲೂಟಿ ಭಾಳ ದೊಡ್ಡ ರೀತಿಯಲ್ಲಿ ಆಗಿದೆ. ಇದ್ರ ಬಗ್ಗೆ ಕ- ತಕ್ಷಣವೇ ಇವರು ಕ್ರಮ ತಗೋಬೇಕಾಯ್ತು.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. Kalburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ Kalburgiಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.